Hello, good morning everyone, smile please with Miranita ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ನಾನಿಲ್ಲಿ ನಂದು ಬ್ಯಾಂಗ್ಳೂರ್ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಕಾಪುವಿಂದ ಮ್ಯಾಂಗ್ಳೂರಿಗೆ ಹೋಗಲಿಕ್ಕೆ ರೆಡಿಯಾಗಿ ನಿಂತಿದ್ದೆ. ನಂದು ಪರಿಚಯದ ಒಬ್ಬರು ಅಣ್ಣ ಹೊಸ ರಿಕ್ಷಾ ಹಾಕಿದ್ರು. ಸೊ ಅವರ ರಿಕ್ಷಾದಲ್ಲಿ ಕಾಪುವರೆಗೆ ಹೋಗುವ ಹೇಳಿ ಅವರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಬ್ಯಾಗ್. ಹರೀಶಣ್ಣ, ಕಂಗ್ರ್ಯಾಚುಲೇಷನ್ಸ್, ಗಾಡ್ ಬ್ಲೆಸ್ you. ಎಡ್ಡೆ ಫಸ್ಟ್ ಬೋಣಿ ಎನ್ನನೇನಾ? ಆಲ್ಟ್ರೇಷನ್ ಪೂರ್ಣ ಮನೆ ಮಲ್ಪೊಡತೆ.
ಪೂರ ನಮ್ಮನೆ ಕಟ್ಟಿ ನಮ್ಮ ದುಂಬುದ ಗಾಡಿ ಬುಡ್ದು ಬುಡ್ದು ಪಕ್ಕ ಆರೋಗ್ಯ.
ಒಂದೇ ದಿನ ಇದು ನಾನು.
ಇದು ಮಜೂರ್ ಪಂಚಾಯತ್. ಮುಂಚೆ ವಟಾರ ಇತ್ತು, ಈಗ ಗಾರ್ಡನಿಂಗ್ ಎಲ್ಲ ಮಾಡಿ ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತೈತೆ. ಯಾಕೋ ವಿಡಿಯೋ ಮಾಡ್ಬೇಕಂತೇಳಿ ಮನಸ್ಸಾಯಿತು, ಸೊ ವಿಡಿಯೋ ಮಾಡಿದ್ದು. ಇದು ನಾನು ವರ್ಕ್ ಮಾಡ್ತಿದ್ದಂಥ ಲ್ಯಾಬ್, ಲೈಫ್ ಕೇರ್. ಅದಾದಮೇಲೆ ಈಗ ಸರ್ಕಲನ್ನು ನೀಟಾಗಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ, ನೋಡ್ಬೋದು. ಲೀಲಾಧರ್ ಶೆಟ್ಟರು ಫೋಟೋ ಹಾಕಿ, ಲೈಟಿಂಗ್ LED ಎಲ್ಲ ಹಾಕಿ ಅದೊಂದು ಅಮೇಝಿಂಗ್ ಆಗಿ ಕಾಣ್ತದೆ ರಾತ್ರಿ ಹೊತ್ತಲ್ಲಿ. ನಾನು ಈಗ ಬಸ್ಸಲ್ಲಿ ಕೂತ್ಕೊಂಡು ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೆ. ಸೊ ನೀವು ನೋಡ್ಬೋದು, ಟಿಕೆಟ್ ₹70 ಕಾಪು ಟು ಮ್ಯಾಂಗ್ಳೂರ್. ತುಂಬ ಮಳೆ ಬರ್ತಾಯಿತ್ತು. ಆಮೇಲೆ ಅಲ್ಲಿ ಇಳಿದು ನಮ್ಮ ಬ್ಲಾಸ್ಟರ್ನ ವೆಯ್ಟ್ ಮಾಡ್ತಿದ್ದೆ. ಕಂಟಿನ್ಯೂ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಮಳೆ ಬರ್ತಿದ್ದ ಕಾರಣ. ಮಳೆ ಬರ್ತಾಯಿತ್ತು, ಹೋಗ್ತಾಯಿತ್ತು, ಬರ್ತಾಯಿತ್ತು, ಹೋಗ್ತಾಯಿತ್ತು. ಸೊ ಅದಾದಮೇಲೆ ನಾನು ಮೊಬೈಲನ್ನು ಒಳಗಿಟ್ಟುಬಿಟ್ಟೆ. ತುಂಬ ಒಂದು 8 ದಿನ ಆದಮೇಲೆ ಬ್ಲಾಸ್ಟರನ್ನು ನೋಡಿದ್ದು. ಬಂದ ಮೇಲೆ ನಾವು ತುಂಬ ಮಾತಾಡಿದ್ವಿ, ಗಂಡ ಹೆಂಡತಿ ಕೆಲವೆಲ್ಲ ಮಾತಾದ್ದು ಇದ್ದು ಮಾತಾಡಿಕೊಂಡು ಸೊ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಬ್ಲಾಸ್ಟರಿಗೆ ಈವ್ನಿಂಗ್ ಕ್ಲಾಸಿಗೆ ಸಹ ಹೋಗಲಿಕ್ಕಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ನೆಕ್ಸ್ಟ್ ಪಿಟಿಗೆ ರೆಡಿ ಆಗ್ತಿದ್ರು ಬ್ಲಾಸ್ಟರ್. ಅವ್ರಿಗೊಂದು ಸಂಜೆಗೊಂದು PT ಇತ್ತು. ಸೊ ನನ್ನ ಗಂಡ ಯಾವಾಗಲೂ ನಗಾಡ್ತಾ ಇದ್ದಾರೆ, ಅವರನ್ನು ನೋಡೋದೇ ಒಂದು ಖುಷಿ. ಹಸನ್ಮುಖಿ ಫುಲ್ ಜಿಗ್ಗ ರೆಡಿಯಾಗಿ ಕ್ಲಾಸಿಗೆ ಹೊರಟ್ರು ಅವರು. ಸೊ ಬ್ಲಾಸ್ಟರ್ ಹೊರಡುವಷ್ಟೊತ್ತಿಗೆ ಮಳೆ ಸಹ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೊತ್ತು ಬಿಸಿಲು ಇದ್ದದ್ದು ಒಮ್ಮೆಲೆ ಸಡನ್ನಾಗಿ, ಅಂದರೆ ಇವತ್ತು ಡೇ ಫುಲ್ ಹಾಗೆಯೇ ಸ್ವಲ್ಪ ಮಳೆ ಬರೋದು, 5 ನಿಮಿಷ 5 ನಿಮಿಷ ಬಿಸಿಲಾಗೋದು, ಹೀಗೇ ಆಗ್ತಾಯಿತ್ತು. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೆ ಬ್ಲಾಸ್ಟರ್ದು ಬೈಕ್ ಯಾವಾಗ ಹೋಗ್ತದೆ ಅಂತೇಳಿ. ಆಗ ರೈನ್ ಕೋಟೆಲ್ಲ ಹಾಕಿ ಬರಬೇಕಿತ್ತಲ್ಲ, ಸೊ ನೋಡ್ತಿದ್ದೆ. ಇಲ್ಲಿಂದ ಕಾಣ್ತದೆ ರೋಡಲ್ಲಿ ಗಾಡಿ ಹೋಗುವಂಥದ್ದು. ಸೊ ನೋಡ್ಬೋದು ನೀವು, ದೊಡ್ಡ ಬೈಕಲ್ಲಿ ಹೋದರು, ಪಾಸ್ ಆಯಿತು.
ಸೊ ಬ್ಯಾಂಗ್ಳೂರಿಂದ ನಾನು ಕೆಲವೆಲ್ಲ ನನಗೆ ಡ್ರೆಸ್ ತಂದಿದ್ದೆ. ಅಂದರೆ ತುಂಬ ಕಡಿಮೆ ಬೆಲೆಗೆಲ್ಲ ಸಿಕ್ಕಿದೆ. ನನ್ನದಿಲ್ಲಿ XXL, ಎಲ್ಲಿ ಹೋದರೆ ಸಹ ಒಂದು ನನಗೆ ಬೇಕಿದ್ದ ಸೈಜ್ ಇದು ಸಿಕ್ಕುದಿಲ್ಲ. ಸೊ ಅದರಲ್ಲಿ ಕೆಲವೊಂದೊಂದು ಬಟ್ಟೆಯನ್ನು ನಾನು ನಿಮಗೆ ತೋರಿಸ್ತೇನೆ. ಇದೊಂದು ಬನಿಯನ್ ನೋಡ್ಬೋದು ನೀವು. ಬನಿಯನ್ಗಿಂತ ಇದು ಒಳ್ಳೆ full soft material, XXL. So ಇದರದ್ದು MRP ಬಂದು 99 ರುಪೀಸ್, 99 ರೂಪಾಯಿಗೆ ನನಗೆ ಈ ಬನಿಯನ್ ಸಿಕ್ಕಿದೆ. ಸೊ ನನಗೆ ತುಂಬ ಇಷ್ಟ ಆಯ್ತು ಇದು. ನೋಡ್ಬೋದು ನೀವು, ಇದು 99 ರುಪೀಸಿಗೆ ನನಗೆ ಸಿಕ್ಕಿತ್ತು. ಸೇಮ್ ಇದು ಇನ್ನೊಂದು ಬನಿಯನ್ ಗ್ರೀನ್ ಕಲರಲ್ಲಿ ಬಂದಿದೆ. ಮೆಟೀರಿಯಲ್ ಇದ್ರ ಬಗ್ಗೆ ಮಾತಾಡಲಿಕ್ಕಿಲ್ಲ, ನೆಕ್ಸ್ಟ್ ಲೆವೆಲ್ ಸಾಫ್ಟ್ ಮೆಟೀರಿಯಲ್. ಇದು ಸಹ ಹಾಗೆಯೇ ಬನಿಯನ್ XXL. ಇದು ಸಹ ನನಗೆ ಸಿಕ್ಕಿದ್ದು 99 ರುಪೀಸಿಗೆ, 99 ರುಪೀಸಿಗೆ ಸಿಕ್ಕಿದೆ. ನನಗೆ ತುಂಬ ಇಷ್ಟ ಶರ್ಟ್ ಹಾಕಬೇಕು, ಶರ್ಟ್ ಇದು ಮೆಟೀರಿಯಲ್ ಇದು ನನ್ನ ಸೈಜ್ ತಗೊಳ್ಬೇಕಂತ. ಇದು ನೀವು ನೋಡ್ಬೋದು, ಇದೊಂದು ಶರ್ಟ್ ಹಾಗೆ ಡ್ರೆಸ್ ಫುಲ್. ಇದಕ್ಕೆ ಸಹ MRP 99 rupees. ಕಾಣ್ತದ ಗೊತ್ತಿಲ್ಲ ನನಗೆ. 99 ರುಪೀಸಿಗೆ ಈ ಶರ್ಟ್ ಮೆಟೀರಿಯಲ್ ಸಿಕ್ಕಿದೆ ನನಗೆ. ಇದು ಸಹ ಫುಲ್ ಸಾಫ್ಟ್ ಮೆಟೀರಿಯಲ್ದೇ ಬನಿಯನ್. ಇದು ನನಗೆ ಬರೀ 49 ರುಪೀಸಿಗೆ ಸಿಕ್ಕಿದೆ ನೋಡಿ. 49 ರುಪೀಸಿಗೆ ಈ ಬನಿಯನ್ ಮೆಟೀರಿಯಲ್ XXL. ಇದು ಜಿಮ್ಮಿಗೆ ಸಹ ಹಾಕ್ಬೋದು, ಈಗ ಹೊರಗೆ ಹೋಗುವಾಗ ಜೀನ್ಸಿಗೆ ಸಹ ಹಾಕ್ಬೋದು, ಅಥವಾ ಮನೆಗೆ ಸಹ ಹಾಕ್ಬೋದು. 49 ರುಪೀಸಿಗೆ ಈಗ ಎಂತ ಸಿಕ್ಕುದಿಲ್ಲ. ಸೊ 49 ರುಪೀಸ್, 99 ರುಪೀಸ್, 69 ರುಪೀಸ್ ಅಂತ ಹೇಳುವಾಗ ನನಗೆ ಅನ್ನಿಸ್ತು. ಯಾಕೆ ಹೇಳಿದರೆ ಊರಲ್ಲಿ ನನಗೆ ಸಿಕ್ಕುದಿಲ್ಲ ನನ್ನ ಸೈಜಿದ್ದು. ಸೊ ಸಿಕ್ಕಿದಾಗ ಒಂದು ಸ್ವಲ್ಪ ತಗೊಳ್ಳುವ ಅಂತ. ನನ್ನ ನೆಕ್ಸ್ಟ್ ವೀಕ್ ನಂದು ಬರ್ತ್ಡೇ ಬೇರೆ ಉಂಟು. ನನ್ನ ತಮ್ಮ ಹೇಳಿದ್ದ ಒಂದು ಡ್ರೆಸ್ ತಕೋ ಅಂತ. ಸೊ ನಾನೊಂದು ಆನ್ಲೈನಲ್ಲಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಅರೌಂಡ್ ಒಂದು 800 ರುಪೀಸ್ ಸಮಥಿಂಗ್ ಇತ್ತು. ನಾನು ಅವನ ಹತ್ರ ಹೇಳಿದ್ದೆ, ಸೊ ಅದೇ ಹಣ ನೀನು ಇಲ್ಲಿ ಕೊಡು, ನಾನು ತಗೊಳ್ತೇನೆ, ಇಲ್ಲಿ ನನಗೆ ಇಷ್ಟ ಆದ ಸುಮಾರು ಡ್ರೆಸ್ಗಳೆಲ್ಲ ಉಂಟಂತ. ಸೊ ಅದನ್ನು ಇಲ್ಲಿಗೆ ಖರ್ಚು ಮಾಡಿದ್ದು. ಇದೊಂದು ಈ ರೀತಿ ಟಾಪ್ ಆಗಿ ಎಷ್ಟು ಚಂದ ಉಂಟಲ್ಲ. ಇದಕ್ಕೆ ಸಹ 99 ರುಪೀಸ್. ಆ್ಯಕ್ಚುಲಿ ಸಖತ್ ಉಂಟಿದ್ದು, ಖುಷಿ ಆಗ್ತದೆ. ಇದು ಕೋಟ್ ಹಾಕಿ ಹಾಕ್ಬೋದು. ಲುಕ್ ಹಾಕಿ ನಾನು ಅಲ್ಲಿ ಟ್ರಯಲ್ ರೂಮಲ್ಲಿ ಆ್ಯಕ್ಚುಲಿ ಹಾಕಿ ನೋಡಿದ್ದೆ, ಭಾಳ ಚಂದ ಕಾಣ್ತದೆ. ಸೊ ಇದೊಂದು ಎಲ್ಲೋ ಕಲರದ್ದು ತುಂಬ ಲೈಕ್ ಆಯ್ತು ನನಗಿದು. ಇದು 149 ರುಪೀಸಿಗೆ ಸಿಕ್ಕಿದೆ. ಇದು ಕೈಯೆಲ್ಲ ಹೀಗೆ ಬಂದಿದೆ. 149 ರುಪೀಸಿಗೆ ಈಗ ಎಂತ ಸಿಗ್ತದೆ, ಎಂತ ಸಿಕ್ಕುದಿಲ್ಲ. ಇಷ್ಟು ಒಳ್ಳೆ ಕಾಟನ್ ಮೆಟೀರಿಯಲಲ್ಲಿ ಈ ಟೈಪ್ಸ್ ಇದು ಸಿಕ್ಕುದಿಲ್ಲ, ರೇರ್. ಬಟ್ ನನಗೆ ಸಿಕ್ಕಿದೆ, ನೋಡ್ಬೋದು ನೀವು. ಚಂದ ಉಂಟು, ಖುಷಿ ಆಯ್ತು ಇದು ಮೆಟೀರಿಯಲ್. ಇದು ನನ್ನ ಫ್ರೆಂಡ್ ತೆಗೆದು ಕೊಟ್ಟದ್ದು. ಇದು ಸ್ವಲ್ಪ ಒಳ್ಳೆ ಬಟ್ಟೆ. ಇದು ಅವಳು ನನಗೆ ತೆಗೆದು ಕೊಟ್ಟದ್ದು. ಇದು ಬೇರೆ, ಇದು ನಾನು ತಗೊಂಡದ್ದಲ್ಲ.
ಆಮೇಲೆ ಇದು ಪ್ಯಾಂಟ್ ಆ್ಯಕ್ಚುಲಿ ನನ್ನ ಹತ್ರ ಉಂಟು, ನಂದು ಅತ್ತೆ ಸಹ ಒಂದು ತೆಗೆದು ಕೊಟ್ಟಿದ್ದರು ಬ್ಲ್ಯಾಕ್ ಇದು. ಮತ್ತು ನನ್ನ ಹತ್ರ ಸಹ ಇತ್ತು ಇದು. ಇಲ್ಲಿ ನನ್ನ ಸೈಜ್ XXL. ಇದಕ್ಕೆ 490 ರುಪೀಸ್. ಒಂದೆರಡು ಕಂಪೆನಿದು ಸಿಗ್ತದೆ. ಸೊ 490 ರುಪೀಸ್, 450 ಅಷ್ಟೇ, ಅದಕ್ಕಿಂತ ಕಡಿಮೆ ಸಿಕ್ಕುದಿಲ್ಲ. ಯಾಕೆ ಹೇಳಿದರೆ XXL ಅಲ್ಲಿ ಬರೋದು ಸ್ವಲ್ಪ ಬ್ರ್ಯಾಂಡೆಡ್ ಇರ್ತದೆ ಇದು. ಬಟ್ ಇದರಲ್ಲಿ ಬ್ರ್ಯಾಂಡ್ ಯಾವ್ದು ಸಹ ಬರೋದಿಲ್ಲ, ಬಟ್ ಸೇಮ್ ಮೆಟೀರಿಯಲ್ ಡಿಟ್ಟೋ. ನಾನು ತುಂಬ ವರ್ಷದಿಂದ ಇದೇ ಮೆಟೀರಿಯಲನ್ನು ಲೆಗ್ಗಿನ್ಸ್ ಯೂಸ್ ಮಾಡೋದು, ಯಾಕೆಂದರೆ ನನಗೆ ಬೇರೆ ಯಾವ್ದು ಸಹ ಆಗ್ತಿರಲಿಲ್ಲ. ಸೊ ನನಗೆ ಅದು ಮಾಡಿ ಮಾಡೋದು ಹಿಡಿಯುವಾಗಲೇ ನನಗೆ ಲೆಗ್ಗಿನ್ಸ್ ಗೊತ್ತಾಗ್ತದೆ, ಅಷ್ಟು ನೋಡುವಾಗ ನನಗೆ ಆಗ್ತದೆ ಇಲ್ವ. ಬರೀ 170 ರುಪೀಸಿಗೆ ನನಗೆ ಇದು ಸಿಕ್ಕಿತ್ತು. ನಾನು ಇತ್ತು ನನ್ನ ಹತ್ರ ಒಂದು ಆಲ್ರೆಡಿ, ಮತ್ತೊಂದು ಯಾಕೆ ತಗೊಂಡು ಹೇಳಿದರೆ ಇಲ್ಲಿ ನಾನು ಈ ಮೆಟೀರಿಯಲನ್ನು ತಗೊಳ್ಳೋದಾದರೆ 450 ರುಪೀಸ್ ಆಗ್ತದೆ. ಸೊ ನಾನಿದು ಹೆಚ್ಚಾಗಿ ಬ್ಲ್ಯಾಕ್ ಇದು ಪ್ಯಾಂಟನ್ನು ಯೂಸ್ ಮಾಡ್ತೇನೆ. ಸೊ ನನಗಿದು ಯೂಸ್ ಆಗ್ತದೆ ಗೊತ್ತುಂಟು, ಅದಕ್ಕೋಸ್ಕರ 170 ರುಪೀಸ್ ಅಲ್ಲ ಅಂತೇಳಿ ಇದನ್ನೊಂದು ತಗೊಂಡಿದ್ದೇನೆ ಪ್ಯಾಂಟನ್ನು. ಅದೇ ರೀತಿಯಾಗಿ ಇದೊಂದು ಪ್ಯಾಂಟ್, ಇದು ಸಹ 150 ರುಪೀಸಿಗೆ ಸಿಕ್ಕಿತು. ಒಳ್ಳೆ ಉಂಟು. ನೈಟ್ ಡ್ರೆಸ್ ಆಗಿ ಸಹ ಯೂಸ್ ಮಾಡ್ಬೋದು, ಅಥವಾ ಹೊರಗೆ ಹೋಗುವಾಗ ಸಹ ಇದನ್ನು ಯೂಸ್ ಮಾಡ್ಬೋದು. ನನಗೆ ಆ್ಯಕ್ಚುಲಿ ಮನೆಗೆ ಹಾಕಲಿಕ್ಕೆ ಪ್ಯಾಂಟ್ ಮತ್ತು ಬನಿಯನ್ಸ್ ಬೇಕಿತ್ತು, ಒಂದು ಎರಡೆರಡು ಸೆಟ್, ಮೂರು ಮೂರು ಸೆಟ್. ಸೊ ಹಾಗಾಗಿ ನಾನು ಇದು ಪರ್ಪಲ್ ಕಲರಲ್ಲಿ ಬ್ಲ್ಯಾಕ್ ಲೈನ್ ಬಂದು ಒಳ್ಳೆ ಉಂಟು ಡ್ರೆಸ್ ಆ್ಯಕ್ಚುಲಿ, ಇದು ನೋಡ್ಬೋದು. ಆಮೇಲೆ ಇದೊಂದು ಟಾಪು 79 ರುಪೀಸ್, 79 ರುಪೀಸ್ ಇದು. ಚೆಂದ ಉಂಟು, ಉದ್ದ ಉಂಟು. XXL ಅಲ್ಲಿ ಬಂದದ್ದು ಇದು ಸಹ ಸಖತ್ ನೈಸ್ ಟಾಪ್. ಈ ವೈಟ್ ಬನಿಯನ್ ನೀವು ನೋಡ್ಬೋದು, ಸಖತ್ ಉಂಟು, ಮೆಟೀರಿಯಲ್ ಸಹ ಸಖತ್ ಉಂಟು. ಇದನ್ನು ಯಾರು ಸಹ 69 ರುಪೀಸ್ ಹೇಳಿದರೆ ನಂಬುದಿಲ್ಲ. ಇದು ಆ್ಯಕ್ಚುಲಿ 70 ರುಪೀಸ್, 69 ರುಪೀಸ್. ಅಷ್ಟು ಸಾಫ್ಟ್ ಆ್ಯಂಡ್ ಬ್ಯೂಟಿಫುಲ್ ಆದಂಥ ಮೆಟೀರಿಯಲ್ ಇದು. ಸೊ ಇದಿಷ್ಟು ನಾನು ಬ್ಯಾಂಗ್ಳೂರಲ್ಲಿ ಹಿಡ್ಕೊಂಡು ಬಂದದ್ದು. ಮತ್ತೊಂದು ತಂದಿದ್ದೇನೆ, ಅದು ನಾನು ಮನೆಯಲ್ಲೇ ಬಿಟ್ಟು ಬಂದೆ. ಸೊ ಅದು 399 ರುಪೀಸ್ ಇದು, ನೋಡ್ಬೋದು ನೀವು. ನೋಡಿ, ನಾನು ಫೋಟೋ ಹಾಕಿದ್ದೇನೆ ಅದರದ್ದು, ಸಖತ್ತುಂಟು ಅದು ಸಹ. ಗೌನ್ ಆ ಟೈಪ್ ಇದೆ, ಅಂದರೆ ಗೌನ್ ಟೈಪ್ ಇದು. ಸೊ ಎಲ್ಲ ತಮ್ಮ ಕೊಟ್ಟದ್ರಲ್ಲಿ 49, 59ರದ್ದು ಬನ್ನಿ ಅಂತ ತಗೊಂಡ್ರೆ ಅವನಿಗೆ ಸಹ ಬೇಜಾರಾಗೋದು ಬೇಡ, ಇಲ್ಲ ಒಂದು ಡ್ರೆಸ್ ತಗೊಂಡೆ. ಸೊ ಇದೆಲ್ಲ ನಾನು ಬ್ಯಾಂಗ್ಳೂರಿಂದ ನನಗೋಸ್ಕರ ನಾನು ತಂದದ್ದು.
ಅಂತ ಹೇಳಿದರೆ ಊರಲ್ಲಿ ಎಲ್ಲರಿಗೆ ಸಹ ಸಿಗ್ತದೆ. XXL ಸ್ವಲ್ಪ ಕಷ್ಟ, ರೇರ್. ಜಾಸ್ತಿ ಇಲ್ಲಿ ಕಲೆಕ್ಷನ್ ಸಹ ಹಾಕುವುದಿಲ್ಲ. ಎಲ್ಲಿ ಹೋದರೆ ಸಹ ನಾನು ಬನ್ಯನ್, ನೈಟ್ ಡ್ರೆಸ್ ಅದು ಇದೆಲ್ಲ ಹುಡುಕುವಾಗ ಸ್ವಲ್ಪ ಟಫ್ ಆಗ್ತದೆ. XXLಲ್ಲಿ ಅಂತೂ ಕೆಲವು ಬ್ರ್ಯಾಂಡಿದ್ದು ಸೈಜ್ ಮಾತ್ರ ಆಗೋದು ನನಗೆ. ನನಗೆ 3 ಆರ್ 4XL ಆಗಬೇಕು. ಬಟ್ ಈ ಒಂದು ಫ್ಯಾಕ್ಟ್ರಿಯಲ್ಲಿ ನನಗೆ XXLಲ್ಲಿ ನನಗೆ ಆಗುವಂಥ ಮೆಟೀರಿಯಲ್ ಸಿಕ್ತು ಅಂತ ಹೇಳಿದರೆ ಸ್ವಲ್ಪ ಅದು ನಾನು ಮೊದಲಿಂದ ಸಹ ನನಗೆ ಹೇಳ್ತಾ ಇದ್ರು ಅಂತ ಹೇಳಿದರೆ, ಸ್ವಲ್ಪ ಬ್ರ್ಯಾಂಡೆಡ್ ಡ್ರೆಸ್ ಎಲ್ಲ XXLಲ್ಲಿ ನಿಮಗೆ ಸೈಜ್ ಬರ್ತದೆ, ಬಾಕಿ ಎಲ್ಲ ನಿಮಗೆ 4XL ಹೀಗೆ ಆಗಬೇಕು. ಸೊ ಸ್ವಲ್ಪ ಕಾಸ್ಟ್ಲಿ ಬ್ರ್ಯಾಂಡೆಡಲ್ಲಿ ನನಗೆ ಇಲ್ಲಿ ಸಹ ಅಪರೂಪಕ್ಕೆ ಟ್ರೆಂಡ್ಸಲ್ಲೆಲ್ಲ XXL ನಂದು ಸೈಜ್ ಆಗ್ತದೆ. ಸೊ ಇಲ್ಲಿ ನನಗೆ XXLಲ್ಲಿ ಇದೆಲ್ಲ ಸಿಕ್ಕಿದ್ದು ತುಂಬ ಲೈಕ್ ಆಯಿತು. ಅದು ಆ್ಯಕ್ಚುಲಿ ಇದೊಂದು ಬ್ಯಾಗ್ ನೋಡಿ ನೀವು, ಇದು ನನಗೆ ಆಂಟಿ ಕೊಟ್ಟದ್ದು. ನನಗೆ ಇಷ್ಟ ಆಯಿತು, ಸಖತ್ತುಂಟು ರೆಡ್ ಬ್ಯಾಗ್. ನಂದಂತ ಕೆಲವು ಬನ್ಯನ್ಸಿಗೆಲ್ಲ ಇದು ಸೂಟ್ ಆಯಿತು. ಅವರು ನನಗೆ ಕೊಟ್ಟರು ಯೂಸ್ ಮಾಡಲಿಕ್ಕೆ ಅಂತ, ನನಗೇನೆ ಕೊಟ್ಟಿದ್ದರು. ನೋಡಿ, ಚಂದ ಉಂಟಲ್ಲ ಫ್ರೆಂಡ್ಸ್? ಸೊ ಬ್ಲಾಗನ್ನು ಇನ್ನಷ್ಟು ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮಾತಾಡುವ ರೀತಿ ಆಗಿರ್ಬೋದು, ಅದು ಬೇರೆ ಯಾವುದಾದ್ರೂ ಇನ್ಫಾರ್ಮೇಷನ್ದು ವೀಡಿಯೋ ಹಾಕುವಂಥದ್ದನ್ನು ನಾನು ಇನ್ನು ನೀಟಾಗಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಇದು ಇಷ್ಟು ನೋಡಿ, ನಾನು ಅದರದ್ದು ಯಾವ ಪ್ಲೇಸ್ ಎಂತ ಅಂತೇಳಿ ನೆಕ್ಸ್ಟ್ ಹಾಕ್ತೇನೆ ವೀಡಿಯೋದಲ್ಲಿ, ಆಗ ನಿಮಗೆ ಗೊತ್ತಾಗ್ತದೆ ಅದು ಯಾವುದಂತ. ಹೋಗ್ಬೋದು ನೀವು ಬ್ಯಾಂಗ್ಳೂರಿಗೆ ಹೋಗುವಾಗ ಖಂಡಿತವಾಗಿ ಸಹ ಈ ಪ್ಲೇಸ್, ಇದು ನಾನು ಎಂತ ಹೇಳಿದೆ, ಗಾರ್ಮೆಂಟ್ಸ್, ವೆಂಕಟೇಶ್ ಗಾರ್ಮೆಂಟ್ಸ್ ಅಂತೇಳಿ ಉಂಟು, ಅಲ್ಲಿಗೆ ನೀವು ವಿಸಿಟ್ ಮಾಡ್ಬೋದು. ಒಂದು ಆರು ಪ್ಲೇಸ್ ಉಂಟು, ಅದರಲ್ಲಿ ನೀವು ಹೋದಲ್ಲಿ ನಿಮಗೆ ಯಾವುದು ನಿಯರೆಸ್ಟ್ ಆಗ್ತದೆ ಅಲ್ಲಿ ನೀವು ವಿಸಿಟ್ ಮಾಡ್ಬೋದು, ವರ್ತ್. ಮತ್ತು ಇನ್ನೊಂದು ಹೇಳ್ತೇನೆ ಎಂಡಲ್ಲಿ, ನಾನು ನನ್ನ ಕಸಿನ್ಸ್ ಒಟ್ಟಿಗೆ ಹೋದದ್ದು. ಅವಳು 80 ರುಪೀಸಿದ್ದು ಶೂಸ್ ತಗೊಂಡಿದ್ದಾಳೆ. ಆ್ಯಕ್ಚುಲಿ ಸಖತ್ತುಂಟದು. ನೋಡುವ, ನಾನು ಅದು ಫೋಟೋಸ್ ಅವಳ ಹತ್ರ ಕೇಳಿ ಇಲ್ಲಿ ಶೇರ್ ಮಾಡ್ತೇನೆ. 80 ರುಪೀಸಿದ್ದು ಶೂಸ್ ಚಂದ ಉಂಟು, ಆಯಿತಾ? ಅದು ಆದಮೇಲೆ ಇನ್ನೊಂದು ವಿಷಯ ಹೇಳ್ತೇನೆ, ಹುಡುಗರಿಗೆ ಬೇಕಾಗುವಂಥ ಐಟಮ್ಸ್ ಅಲ್ಲಿ ತುಂಬ ಕಾಸ್ಟ್ಲಿ. ನಮಗೆ 49ರಲ್ಲಿ, 69ರಲ್ಲಿ ಸಿಕ್ಕಿದ್ದೇಳಿ ಹುಡುಗರ ಬನಿಯನ್ಸ್, ಲೆಗ್ಗಿನ್ಸ್ ಅದು ಇದೆಲ್ಲ ಹುಡುಕಿದ್ವಿ, ಸಿಗಲಿಲ್ಲ. ಹುಡುಗರದ್ದು ವೆರಿ ಮಚ್ ಕಾಸ್ಟ್ಲಿ. ಲೇಡೀಸಿಗೆ ಬೇಕಾಗುವಂಥ ಗೌನಿಂದ ಹಿಡಿದು ಎಲ್ಲ crop tops, jeans tops, daily wears 49, 59, 69, 79, ಜಾಸ್ತಿ ಅಂದರೆ 99ವರೆಗೆ. ಮತ್ತು ಅಂಥದ್ದು ಸ್ವಲ್ಪ ಒಳ್ಳೆದಿದ್ದರೆ 149, 200 ಒಳಗೆ ಬೇಕಿದ್ದ ಹಾಗೆ ಡ್ರೆಸ್ಸಲ್ಲಿ ಉಂಟು. ಸೊ ಒಂದು ಸತಿ ನೀವು ಯಾರಾದರೂ ಬ್ಯಾಂಗ್ಳೂರಿಗೆ ಹೋದರೆ ಮಸ್ಟ್ ವಿಸಿಟ್ ಮಾಡಿ, ವರ್ತ್. ನಂಬರ್ 5, ಶಿಕ್ಷಕರ ದಿನಾಚರಣೆ. ಸೊ ನನಗೆ ಪಾಠ ಮಾಡಿದಂಥ ಎಲ್ಲ ಶಿಕ್ಷಕರಿಗೆ ಸಹ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿಯಾಗಿ ಈಗ ಮಕ್ಕಳಿಗೆ ಪ್ರೆಸೆಂಟ್ ಸೇವೆ ಮಾಡ್ತಿರುವಂಥ, ಟೀಚಿಂಗ್ ಮಾಡ್ತಿರುವಂಥ ಎಲ್ಲ ಟೀಚರ್ಸಿಗೆ ಸಹ ನಾನು ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ನಂದೊಂದು ಇವರು ಸ್ಪೆಷಲ್ ಟೀಚರ್.
ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು. ನನಗೆ ಅವರು ಯಾಕೆ ಟೀಚರ್ ಹೇಳಿದರೆ, ನನಗೆ ಪ್ರತಿ ಒಂದೊಂದು ವಿಷಯದ ಬಗ್ಗೆ ನಾಲೆಜ್ ಹೇಳ್ತಾ, ಎಂತಾದರೂ ಎಕ್ಸಸೈಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಲೋಕಜ್ಞಾನ ಆಗಿರ್ಬೋದು, ಮತ್ತು ಎಂತಾದರೂ ನನಗೆ ಸತ್ಯ ನನಗೆ ಯಾವ ನಾಲೆಜ್ ಸಹ, ನಾನು ಎನಿಸ್ತಿದ್ದೆ ನಾನೇ ಬುದ್ಧಿವಂತಳಂತ.
ಅದು ಮೋರ್.
ಬಟ್ ಒಂದು ಫುಡ್ ತಗೊಳ್ಳುವಾಗ ಫುಡ್ಡಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇರ್ತದೆ, ಯಾವುದು ಆರೋಗ್ಯಕ್ಕೆ ಒಳ್ಳೆಯದು, ಯಾವುದು ಆರೋಗ್ಯಕ್ಕೆ ಕೆಟ್ಟದ್ದು, ಇದೆಲ್ಲ ಒಂದು ಚಿಕ್ಕ ಪುಟ್ಟ ಮಾಹಿತಿ ಅಂತ ಹೇಳೋದು. ಚಿಕ್ಕ ಪುಟ್ಟ ಮಾಹಿತಿ ಅಲ್ಲ, ಆ್ಯಕ್ಚುಲಿ ಲೈಫಿಗೆ ಬೇಕಾಗುವಂಥ ವಿಷಯ ಚಿಕ್ಕದೇ, ಆದರೆ ಅದನ್ನು ಆಳವಾಗಿ ಯೋಚನೆ ಮಾಡುವಾಗ ತುಂಬ ವಿಷಯ ಉಂಟು. ಅದು ಜಸ್ಟ್ ಎಕ್ಸಾಂಪಲ್. ಅಂಥದ್ದು ಎಷ್ಟೋ ವಿಷಯವನ್ನು ನಾನು ಬ್ಲಾಸ್ಟರಿಂದ ಕಲ್ತಿದ್ದೇನೆ. ಸೊ ನನ್ನ ಲೈಫಲ್ಲಿ ತುಂಬ ಜನ ಶಿಕ್ಷಕರು ಬಂದು ಹೋಗಿದ್ದಾರೆ, ಆದರೆ ವೆರಿ ಇಂಪಾರ್ಟೆಂಟ್ ಈಗ ಯಾಕೆ ಹೇಳಿದರೆ ಲೈಫ್ ಇದು ಪಾಠ ಅಂತ. ನಾನು ಇದ್ದ ಸ್ಥಿತಿಯಿಂದ ಈ ಸ್ಥಿತಿಗೆ ಬರಲಿಕ್ಕೆ ಆಲ್ಮೋಸ್ಟ್ ಒಂದು 90% ಅದರಲ್ಲಿ ಏನು ಪಾತ್ರ ಉಂಟು ಅದು ಬ್ಲಾಸ್ಟರ್ ಇದೆ. ಪ್ರತಿಯೊಂದೊಂದು ಮಾಹಿತಿಯನ್ನು ಹೇಳ್ತದೆ. ಸೊ ನನಗೆ ಅವರು ಇಂಪಾರ್ಟೆಂಟ್ ಪ್ರೆಸೆಂಟ್ ಇವತ್ತಿನ ದಿನದಲ್ಲಿ. ಸೊ ನಂದು ಗಂಡನಿಗೆ ಸಹ, ಬನ್ನಿ ಇಲ್ಲಿ ಬನ್ನಿ, ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
Thank you.
ಮತ್ತೆ ಅವರು ಇಲ್ಲದ್ರೆ ಸಹ ಟೀಚರ್ ಅವರು ಬೆಳಿಗ್ಗೆ ಬೇಗ ಬ್ಯಾಡ್ಮಿಂಟನ್ ಮಕ್ಕಳಿಗೆ ಫಿಟ್ನೆಸ್ ಇದ್ದು ಕ್ಲಾಸ್ ಎಲ್ಲ ಕೊಡ್ತಾರೆ. ಸೊ ಅವರಿಗೆ ತುಂಬ ವಿಶ್ ಬಂದಿದೆ. ಈ ಸತಿ ಒಂದು ನಾನೊಂದು ಆ್ಯಡ್ ಅಂತೇಳಿ ಅನಿಸ್ತದೆ ವಿಶ್ ಮಾಡಿದ್ರೆ.
ಬೇರೆ ಬೇರೆ ಕಡೆಯಿಂದ ಕೋಚಸ್, ಕೆಲವು ಕಡೆಯಿಂದ ಟ್ರೈನರ್ಸ್ನವರು, ಹಾಗೆ ಎಲ್ಲ ಇದ್ರು.
ಎಲ್ಲರಿಗೆ ಸಹ ಶಿಕ್ಷಕರ ದಿನಾಚರಣೆ. ಶಿಕ್ಷಕರಿಗೆ ಅಂತ ಹೇಳಿದರೆ ಇನ್ನೊಂದು, ಖಾಲಿ ನಮಗೆ ವಿದ್ಯೆ ಕೊಟ್ಟವರು ಮಾತ್ರ ಶಿಕ್ಷಕರಾಗುದಿಲ್ಲ. ನಮ್ಮ ಲೈಫ್ ಇದು ಪ್ರತಿಯೊಂದೊಂದು ಹಂತದಲ್ಲಿ ನಾವೇನಾದರೂ ತಪ್ಪು ಮಾಡಿದರೆ ಅಥವಾ ಇನ್ನೊಂದು ಏನಾದರೂ ಮಾಡುವಾಗ ಅದನ್ನು ಬುದ್ಧಿ ತಿದ್ದಿ ತೀಡಿ, ಇದು ಮಾಡಬೇಡಿ, ಹೀಗೆ ಇರಿ, ಹಾಗೆ ಇರಿ ಅಂತೇಳಿ ಯಾರೆಲ್ಲ ಒಳ್ಳೆಯ ಬುದ್ಧಿವಾದ ಹೇಳಿದ್ದಾರೆ ಅವರೆಲ್ಲ ನಮ್ಮ ಲೈಫಲ್ಲಿ ಟೀಚರ್ಸ್ ಆಗ್ತಾರೆ. ಸೊ ಎಲ್ಲರಿಗೆ ಸಹ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಸೊ ಆಕ್ಚುಲಿ ಶಿಕ್ಷಕನ ದಿನಾಚರಣೆ ಸರ್ವಪಳ್ಳಿ ರಾಧಾಕೃಷ್ಣ ಅವರದ್ದು ಹುಟ್ಟಿದ ದಿನ. ಸೊ ಅವರ ದಿನಾಚರಣೆಯನ್ನು ಶಿಕ್ಷಕರಿಗೆ ಅವರವರು ಮಾಡಿದ ಕರ್ತವ್ಯಕ್ಕೆ ಏನಿರ್ಬೋದು ಕಲಿಸಿದಲ್ಲಿ, ಸೊ ಅದೇ ವಿಷಯದಲ್ಲಿ ಅವರ ಬರ್ಡೇ ಇದು ಸಲುವಾಗಿ ಶಿಕ್ಷಕರಿಗೆ ಒಂದು ರೆಸ್ಪೆಕ್ಟ್ ಆಗಿ. ಸೊ ಅದು ಹಾಗೇನೆ ಅವರಿಗೂ ಕೂಡ ರೆಸ್ಪೆಕ್ಟ್, ಅವರು ಮಾಡಿದ ಕೆಲಸ ಆಗಿರ್ಬೋದು. ಸೊ ಅದರ ವಿಷಯದಲ್ಲಿ ಈ ಟೀಚರ್ಸ್ ಡೇ ಆಗುದು ಅಷ್ಟೇ. ಸಿಂಪಲ್.
ಅಂದ್ರೆ ಮೈನ್ ಡೆಫಿನೇಷನ್ ಸ್ಟಾರ್ಟ್ ಆಗುದು.
ಹೌದು, ಹೇಳು. ಆಕ್ಚುಲಿ ಅವರ ಬರ್ಡೇ. ಸೊ ಅವರೇ ಈಗ ಹೇಗೆ ಚಿಲ್ಡ್ರನ್ಸ್ ಡೇ ಆಕ್ಚುಲಿ ನೆಹರು ಅವ್ರದ್ದು ಇದಾಗಿರ್ತದೆ, ಬರ್ಡೇ ಆಗಿರ್ತದೆ, ಹಾಗೇನೆ ಆಕ್ಚುಲಿ ಇವರ ಬರ್ಡೇಯನ್ನು ಶಿಕ್ಷಕರ ದಿನಾಚರಣೆ ಅಂತ ಇದು ಮಾಡೋದು ನಾವು ಹಾಗೆ.
ಕರೆಕ್ಟ್. ಸೊ ಬ್ಲಾಸ್ಟರ್ ಈಗ ಅಷ್ಟೇ ಒಂದು PT ಮುಗಿಸಿ ಬಂದದ್ದು. ಸೊ ಅದು ಸಹ ಒಂದು ಅವರಿಗೆ ಹೇಳುವಂಥದ್ದು.
What ever, anything, ಕಲಿಸುದು ಕಲಿಸುದೇ.
Best teacher, my husband, always. High five.
High five.